ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಪಹಲ್ಗಾಮ್ ದಾಳಿಯಲ್ಲಿ 27 ಜನರ ಮರಣ ಮತ್ತು ಭಾರತ ಪಾಕಿಸ್ತಾನ್ ಯುದ್ಧದ ಪ್ರಯುಕ್ತ ನಾವು ವಿಶ್ವ ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸುತ್ತಾ ಇಲ್ಲ. ಈ ಬಾರಿಯ ವಿಶ್ವ ಶುಶ್ರೂಷಕರ ದಿನಾಚರಣೆಯು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯ ಆವರಣದ ಗೇಟ್ ನಂಬರ್ 2ರಲ್ಲಿ ಕೈಯಲ್ಲಿ ಮೇಣದ ಬತ್ತಿಯನ್ನು ಹಿಡಿದುಕೊಂಡು ಪಹಲ್ಗಾಮ್ ದಾಳಿಯಲ್ಲಿ ಮರಣ ಹೊಂದಿರುವಂಥ 27 ಜನರ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಮುಖಾಂತರ ನಾವು ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸಿದ್ದೇವೆ. ನಲ್ಲಿ ಇಂಡಿಯಾ ಪಾಕಿಸ್ತಾನ್ ಮಧ್ಯೆ ನಡೀತಿರುವ ಯುದ್ಧದಲ್ಲಿ ಗಾಯಗೊಂಡ ಯೋಧರಿಗೆ ಚಿಕಿತ್ಸೆಯನ್ನು ನೀಡಲು ನಾವು ಮುಂದಾಗಿದ್ದೇವೆ. ಒಂದು ವೇಳೆ ದೇಶದ ಪ್ರಧಾನಿಯಾದಂತಹ ನರೇಂದ್ರ ಮೋದಿಯವರು, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಏನಾದರೂ ನಮಗೆ ಅನುಮತಿಯನ್ನು ನೀಡಿದರೆ ನಮ್ಮ ಅಳಿಲು ಸೇವೆ ದೇಶದ ಯೋಧರಿಗೆ ನೀಡಲು ಸದಾ ಮುಂದಿದ್ದೇವೆ ಎನ್ನುವ ಮಾತುಗಳು ಬೀದರ್ ಬ್ರಿಮ್ಸ್ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಶಿವಕುಮಾರ್ ಶೆಟ್ಕರ್, ಬ್ರಿಮ್ಸ್ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಶುಶ್ರೂಷಕರ ಸಂಘದ ಅಧ್ಯಕ್ಷರಾದ ಅಬ್ದುಲ್ ಅಲಿಮೋದಿನ್, ನರ್ಸಿಂಗ್ ಸೂಪರ್ವೈಸರ್ ಆದ ಇಮಾನ್ವೆಲ್ ಕೋಡೇಕರ್ ಯವರು ತಿಳಿಸಿದರು.
ಸಂಭ್ರಮ ಇಂಡಿಯಾ ಪಾಕಿಸ್ತಾನ ಯಾಕಂದ್ರೆ ನಮಗೆ ದೇಶ ಮುಖ್ಯ ಫಸ್ಟ್. ಸ್ಟಾಫು ನಾವು ಯಾವುದೇ ಕಾರಣಕ್ಕೂ ಎಲ್ಲ ಹಾಸ್ಪಿಟಲ್ DC madam ಅವರು ಯಾವುದೇ ಪರಿಸ್ಥಿತಿಯಲ್ಲಿ ಎಲ್ಲ ಬೆಡ್ ರಿಸರ್ವ್ಸ್ ಇರಬೇಕು, ಎಲ್ಲ ತುರ್ತು ಚಿಕಿತ್ಸೆ ಎಲ್ಲ ನಿಮ್ಮ ಸ್ಟಾಫ್ ಅವರೆಲ್ಲ ಹೇಳಿದ್ದಾರೆ. ನಮ್ಮ ಹತ್ರ ಈಗ ಯಾವುದೂ ಸಂಭ್ರಮನೇನು ಆಚರಣೆ ಅದು ಏನು ಮಾಡ್ತಾ ಇಲ್ಲ. ಈಗ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಇಂಡಿಯಾ ಪಾಕಿಸ್ತಾನ ಏನು ನಡೀತಾ ಇದೆ, ಅದ್ರ ಬಗ್ಗೆ ಸ್ವಲ್ಪ ಯಾವುದು ನಾವು ಸಂಭ್ರಮ ಮಾಡಬಾರ್ದು. ಯಾಕಂದರೆ ನಮಗೆ ದೇಶ ಮುಖ್ಯ ಫಸ್ಟ್, ಆಮೇಲೆ ಇದು ಎಲ್ಲ. ನಮ್ಮ ಸ್ಟಾಫು ನಾವು ಯಾವುದೇ ಕಾರಣಕ್ಕೂ ಎಲ್ಲ ಹಾಸ್ಪಿಟಲ್ ಮೊನ್ನೆ DC madam ಅವರು ಮೀಟಿಂಗ್ ತಗೊಂಡಿದ್ರು. ಯಾವುದೇ ಪರಿಸ್ಥಿತಿಯಲ್ಲಿ ಎಲ್ಲ ಬೆಡ್ ರಿಸರ್ವ್ಸ್ ಇರಬೇಕು, ಎಲ್ಲ ತುರ್ತು ಚಿಕಿತ್ಸೆ ಎಲ್ಲ ನಾವು ಸಜ್ಜವಾಗಿದ್ದೀವಿ. ನಿಮ್ಮ ಮಾಧ್ಯಮ ಮುಖಾಂತರ ನಾವು ಹೇಳೋದು ಇಷ್ಟೇ ಅಂದರೆ, ನಮ್ಮ ಬ್ರಿಮ್ಸ್ ಕಡೆಯಿಂದ ನಾವು ಎಲ್ಲ ರೀತಿಯಿಂದ ಸಜ್ಜವಾಗಿದ್ದೀವಿ. ಯಾವುದೇ ಪರಿಸ್ಥಿತಿ ಬಂದಾಗ ನಮಗೆ ದೇಶ ಮುಖ್ಯ ಮತ್ತು ಜನರಿಗೆ ಸರ್ವಿಸ್ ಕೊಡೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ಶುಶ್ರೂಷಕ ಅಧಿಕಾರಿ ದಿನಾಚರಣೆ ಪ್ರತಿ ವರ್ಷವೂ ನಮ್ಮ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಭರ್ಜರಿಯಾಗಿ ಆಚರಿಸುತ್ತಿದ್ದಿದ್ದು ಮತ್ತು ಮೆರವಣಿಗೆಯನ್ನು ಮಾಡುತ್ತಿದ್ದು, ಪ್ರತಿ ವರ್ಷವೂ ಮಾಡಿ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಿದ್ದೆವು. ಈ ವರ್ಷ ಪೆಹಲ್ಗಾಮ್ ಅಟ್ಯಾಕ್, ಉಗ್ರವಾದಿಗಳು ಅಟ್ಯಾಕ್ ಆದ ಕಾರಣ ಈ ವರ್ಷವು ನಾವು ಆ ತಾಯಿಯ ಪೂಜೆಯನ್ನು ಜಸ್ಟ್ ಸಿಂಪಲ್ಲಾಗಿ ಪೂಜೆ ಆಚರಿಸಿ ಅವರಿಗೆ ನಮನ ಕೊಡ್ತಾ ಇದ್ದೆವು. ಈಗ ಯಾಕಂದರೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಈ ಯುದ್ಧ ಏನು ನಡೆದಿದೆ, ಎಲ್ಲ ಜನರು ಆತಂಕದಲ್ಲಿದ್ದಾರೆ, ಭಯಭೀತ ಇದ್ದಾರೆ. ಆದ ಕಾರಣ ನಾವು ಈ ಆಚರಣೆಯನ್ನು ಸಿಂಪಲ್ಲಾಗಿ ಮಾಡಬೇಕಂತ ಬಯಸ್ತಾ ಇದ್ದೆವು. ಇದಕ್ಕೆ ಅವಕಾಶ ಕೊಟ್ಟರೆ ಕರ್ನಾಟಕ ಸರ್ಕಾರ ಮುಂದೆ ಮತ್ತು ನಮ್ಮ ಡೈರೆಕ್ಟ್ರು ಕೂಡ ಅವಕಾಶ ಕೊಟ್ಟರೆ ನಾವು ನಮ್ಮದು ಸೇವೆಯನ್ನು ಸೋಲ್ಜರ್ಸ್ಗೆ ಕೊಡಬೇಕಂತ ಬಯಸ್ತಾ ಇದ್ದೆವು. ಅದು ಕಳಿಸ್ಬೇಕಂತ ರಿಕ್ವೆಸ್ಟ್ ಇದೆ ಗೌರ್ಮೆಂಟಿಗೆ.
ನೀವು.
ನಾವು ಎಲ್ಲರೂ ನರ್ಸಸ್.
ನರ್ಸಸ್ದಾಗ ಒಂದು 10%.
10%ರ ಹೋಗಿ ಅವರಿಗೆ ಸೇವೆ ಕೊಡಬೇಕಂತ ಬಯಸ್ತಾ ಇದ್ದೀನಿ.
ನಮ್ಮ ಮಾನನೀಯ ಪ್ರಧಾನಮಂತ್ರಿ ಆಗದ ಮಾನನೀಯ
MD Abdul Aleem, ಅಧ್ಯಕ್ಷ, ವೈದ್ಯಕೀಯ ಶಿಕ್ಷಣ ಇಲಾಖೆ, ಬೀದರ್ ಶಾಖೆ.
ಕೋಟಿಕರ್, ನರ್ಸಿಂಗ್ ಸೂಪ್ರೆಂಟ್, ಬ್ರಿಮ್ಸ್. ಇವಾಗ ಆಲ್ರೆಡಿ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮಾನನೀಯ ನಿರ್ದೇಶಕರು ಹೇಳಿದ್ದಾರೆ, ಯಾವುದು ಈ ತುರ್ತು ಪರಿಸ್ಥಿತಿಯಲ್ಲಿ ನಾವು ವಿಜೃಂಭಣೆಯಿಂದ ಪ್ರೋಗ್ರಾಮ್ ಮಾಡೋದು ಅದು ಅಷ್ಟು ಸರಿ ಅನ್ಸಲ್ಲ. ಅದ್ರ ಸಲುವಾಗಿ ನಾವು ವಿಜೃಂಭಣೆಯಿಂದ ಪ್ರೋಗ್ರಾಮ್ ಮಾಡೋದನ್ನು ಬಿಟ್ಟು ಸಾಧಾರಣವಾಗಿ ನಮ್ಮ ಗೇಟ್ ನಂಬರ್ 2 ಒಂದು ಗಾರ್ಲ್ಯಾಂಡ್ ಮಾಡೋ ಮುಖಾಂತರ ನಮ್ಮ ದೇಶದ ಸೈನಿಕರಿಗೆ ಮತ್ತು ಹತಾರಾದಂಥ 26 ಜನ ಪಹಲ್ಗಾಮ್ನ ನಾಗರಿಕರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಮುಖಾಂತರ ಶಾಂತಿಯಿಂದ ಸಾಧಾರಣವಾಗಿ ಆಚರಿಸ್ತೇವೆ. ದೇವರಲ್ಲಿ ಕೇಳ್ಕೋದೊಂದೇ, ಭಾರತ ಪಾಕಿಸ್ತಾನ ಯುದ್ಧ ಆಗಬಾರ್ದು.
ಸರ್, ಸ್ಥಗಿತ ಆಗಿದೆ ಸರ್.
ಆಗಬಾರ್ದು. ಒಂದು ವೇಳೆ ಅಂಥದ್ದು ಏನಾದ್ರು ಸಿಚುವೇಶನ್ ಬಂದರೆ ಮಾನನೀಯ ಪ್ರಧಾನಮಂತ್ರಿಗಳು, ನಮ್ಮ ಮಾನನೀಯ ನಮ್ಮ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಟರ್ ಸರ್ ಅವರು, ಮಾನನೀಯ ಮುಖ್ಯಮಂತ್ರಿಗಳು ನಮ್ಮನ್ನು ನಿಯೋಜನೆ ಬಿಡ್ತಾರೆ. ನಾವು ಹೋಗಿ ಅಲ್ಲಿ ರೋಗಿಗಳ, ಗಾಯಾಳುಗಳ ಶುಶ್ರೂಷೆಯಲ್ಲಿ ತೊಡಗುತ್ತೇವೆ ಅಂತೇಳಿ ಮಾತು ಕೊಡ್ತೀವಿ. ಜೈ ಹಿಂದ್. ಇಮಾನ್ಯುಯಲ್ ಕೋಟಿಕರ್, ನರ್ಸಿಂಗ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.